ವೀಕ್ಷಕರೇ, ನೀವು ನೋಡ್ತಿರೋ V. A talks. ಇದರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಆಗೋಕ್ಕೆ ನಾವು ಕೇವಲ 25 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ. ಸೊ ಈ ವರ್ಷದೊಳಗಡೆ ಮುಗಿಯೋ ಥರ ಮಾಡಿ, ಒಂದೇ ದಿವಸ ಇರೋದು. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೆಲ್ಲ ನಿಮ್ಮ ಕೈಲಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ನಿಮಗೆಲ್ಲರೂ ಗೊತ್ತಿರ್ಬೋದು. ಸೊ ಇವತ್ತು ಏನು ನಡೀತಾ ಇದೆ ಅಂದರೆ, ಒಂದು ನಾಮಿನೇಷನ್ನ ಟಾಸ್ಕ್ ನಡೀತಾ ಇದೆ ವೀಕ್ಷಕರೇ. ಸೊ ನಿನ್ನೆ ಅದು ಇನ್ಕಂಪ್ಲೀಟ್ ಆಗಿತ್ತು. ಸೊ ಇವತ್ತು ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಾಮಿನೇಟ್ ಆದರು ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ಸೊ ಇದೀಗಷ್ಟೇ ಒಂದು ಜಗಳ ಆಗಿದೆ ಅಂತ ಹೇಳೋ ಒಂದು ಅಪ್ಡೇಟ್ ಬಂದಿದೆ. ಸೊ ಏನು ಜಗಳ, ಸೊ ಯಾರ ನಡುವೆ ಜಗಳ ಅಂದರೆ, ಅದು ಸ್ಪಂದನ ಹಾಗೂ ರಕ್ಷಿತಾ ನಡುವೆ ಒಂದು ದೊಡ್ಡ ಜಗಳ ನಡೀತಾ ಇದೆ. ಅದು ಯಾರ ವಿಷಯಕ್ಕೋಸ್ಕರ ಅಂದರೆ, ಅದು ಮಾಳು ಅನ್ನೋ ವಿಷಯಕ್ಕೆ. ಸೊ ಅವರು ಲೈಕ್ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋದರೂ ಸಹ ಅವ್ರ ವಿಷಯ ಮನೇಲಿ ಸುತ್ತಾಡ್ತಾ ಇದೆ. ಸೊ ಅವರಿಂದ ಲೈಕ್ ಒಂದು ಜಗಳ ಆಯಿತು ಅಂತ ಹೇಳ್ಬೋದು. ಸೊ ಏನು ಜಗಳ ಅಂತ ನಿಮಗೆ ಪೂರ್ತಿಯಾದ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ. ಮೊದಲನೇದು ಲೈಕ್ ಗರ್ಲ್ಸ್ ಇದರಲ್ಲಿ ಲೈಕ್ ಫ್ಲ್ಯಾಗ್ನ ಯಾರು ತಗೊಳ್ಳೋದು ಅಂದರೆ ಅದು ರಕ್ಷಿತಾ ಅವರು. ಸೊ ಅಲ್ಲಿ ತಗೊಂಡಾಗ ಅವರು ರಾಶಿಕಾ ಹಾಗೂ ಕಾವ್ಯ ಅವರನ್ನ ನಿಲ್ಸ್ತಾರೆ. ಸೊ ಅಲ್ಲಿ ರಾಶಿಕಾ ಅವರು ನಾಮಿನೇಟ್ ಆಗ್ತಾರೆ ವೀಕ್ಷಕರೇ. ನಿನ್ನೆ ಎಪಿಸೋಡಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಪುನಃ ರಕ್ಷಿತಾ ಅವರೇ ಗೆಲ್ತಾರೆ ವೀಕ್ಷಕರೇ. ಆ ರೆಡ್ ಫ್ಲ್ಯಾಗ್ನ ಎತ್ಕೊಳ್ಳೋದ್ರಲ್ಲಿ ಅವರೇ ಗೆಲ್ತಾರೆ. ಸೊ ಅವರು ಇಬ್ಬರನ್ನ ನಿಲ್ಲಿಸ್ತಾರೆ ವೀಕ್ಷಕರೇ. ಅವರು ಯಾರಪ್ಪ ಅಂದರೆ ಕಾವ್ಯ ಹಾಗೂ ಧನುಷ್ ವೀಕ್ಷಕರೇ. ಸೊ ಇವರಿಬ್ಬರಲ್ಲಿ ಯಾರು ನಾಮಿನೇಟ್ ಆಗ್ತಾರೆ ಅಂತ ನೋಡಬೇಕಂದ್ರೆ ನೀವು ಕೊನೆಯಲ್ಲಿ ನೋಡಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಲೈಕ್ ರಕ್ಷಿತಾ ಅವರು ನಾಮಿನೇಟ್ ಮಾಡಬೇಕಾದ್ರೆ ಸ್ಪಂದನ ಅವರ ವಿಷಯನ ತಗೋತಾರೆ ವೀಕ್ಷಕರೇ. ಸೊ ಅದು ಏನಕ್ಕೆ ತಗೋತಾರೆ ಅನ್ನೋದಾದರೆ, ಸೊ ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಒಂದು ರೀಸನ್ ಕೊಡಬೇಕಾಯಿತು. ಸೊ ಅಲ್ಲಿ ಸ್ಪಂದನ ಅವರ ಹೆಸರು ತಗೋತಾರೆ ಅಂತ ಹೇಳ್ಬೋದು. ಸೊ ಏನಪ್ಪ ರೀಸನ್ ಕೊಡ್ತಾರೆ ಸ್ಪಂದನ ಅವ್ರನ್ನ ಅಂದರೆ, ಅದು ಸ್ಪಂದನ ಅವರು ಏನು ಅವ್ರ ವ್ಯಕ್ತಿತ್ವ ಏನಿದೆ ಮಾಳು ಅಣ್ಣನಕ್ಕಿಂತ ಕಡಿಮೆ. ಸೊ ಅವರು ಈ ವಾರ ಮನೆಯಿಂದ ಹೋಗಬೇಕಾಯಿತು ಅಂತ ಸ್ಪಂದನ ಅವ್ರಿಗೆ ಲೈಕ್ ರಕ್ಷಿತಾ ಅವರು ಕಾವ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ ವೀಕ್ಷಕರೇ. ಕಾವ್ಯ ಹೇಳ್ತಾರೋ ಸ್ಪಂದನ ಹೇಳ್ತಾರೋ ಗೊತ್ತಿಲ್ಲ, ಇಬ್ಬರಲ್ಲೊಬ್ಬರು ಹೇಳ್ತಾರೆ ಬೇರೆಯವ್ರನ್ನ ಪೋರ್ಟ್ರೇಟ್ ಮಾಡಿ ಗೇಮ್ ಆಡೋದು ಅಂತ ಹೇಳ್ತಾರೆ. ಅದು ರಕ್ಷಿತಾ ಅವ್ರಿಗೆ ಯಾರು ಹೇಳ್ತಾರೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಸೊ ಅದಕ್ಕಾಗಿ ಲೈಕ್ ಕಾವ್ಯ ಹಾಗೂ ಸ್ಪಂದನ ಅವರು ಇಬ್ಬರು ರಕ್ಷಿತಾ ಮೇಲೆ ಜಗಳ ಆಡೋಕೆ ಹೋಗ್ತಾರೆ. ರಕ್ಷಿತಾ ಅವರು ಹೇಳ್ತಾರೆ ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ, ಅದು ನನ್ನ ಇಷ್ಟ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇಬ್ಬರು ಲೈಕ್ ಸ್ವಲ್ಪ ರೇಸ್ ಆಗಿ ರಕ್ಷಿತಾ ಅವ್ರ ಜೊತೆ ಜಗಳ ಆಡೋಕೆ ಹೋಗ್ತಾರೆ ವೀಕ್ಷಕರೇ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ತದನಂತರ ವೀಕ್ಷಕರೇ ಮನೆಯವರೆಲ್ಲ ಒಳಗಡೆ ಹೋಗ್ತಾರೆ, ಟಾಸ್ಕ್ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಅದ ನಂತರ ಮನೆ ಒಳಗಡೆ ಸ್ಪಂದನ ಅವ್ರು ಹೇಳ್ತಾರೆ, ನಿನ್ನ ಅಭಿಪ್ರಾಯ ನೀನೇ ಕೊಡ್ತೀಯ, ನನ್ನ ಅಭಿಪ್ರಾಯ ನನಗೆ ಕೊಡೋ ರೈಟ್ಸ್ ಇದೆ. ಸೊ ಅದಕ್ಕಾಗಿ ನನ್ನ ಒಪಿನಿಯನ್ನ ನಾನು ಕೊಟ್ಟೆ, ನಾನು ಹೇಳ್ದೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅವರಿಬ್ಬರ ನಡುವೆ ಸ್ವಲ್ಪ ಮಾತುಕತೆ ಆಗುತ್ತೆ. ಅದರ ನಂತರ ಅವರು ಕಿಚನ್ ಹತ್ರ ಹೋಗ್ತಾರೆ ವೀಕ್ಷಕರೇ. ಸೊ ಕಿಚನ್ ಹತ್ರ ಹೋದ್ಮೇಲೆ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ, ಇವಳನ್ನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ಏನಪ್ಪ ಆಗುತ್ತೆ ಕಿಚನ್ ಹತ್ರ ಹೋದಾಗ ಅಂದರೆ, ರಕ್ಷಿತಾ ಅವರು ಏನೋ ಮಾಳು ಅಲ್ಲಿ ಎಲಿಮಿನೇಟ್ ಆಗಿದ್ದ ಬಗ್ಗೆ ಏನೋ ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಸ್ಪಂದನ ಅವರು ಹೇಳ್ತಾರೆ, ಮಾಳು ಅಣ್ಣ ಮನೆಗೆ ಹೋಗೋಕ್ಕೆ ನೀನೇ ಮೊದಲನೇದಾಗಿ ಕಾರಣ ಅಂತ ಲೈಕ್ ರಕ್ಷಿತಾ ಅವ್ರಿಗೆ ಹೇಳ್ತಾರೆ ವೀಕ್ಷಕರೇ. ರಕ್ಷಿತಾ ಅವರು ಏನು ಹೇಳ್ತಾರೆ ಅಂದರೆ, ಪರವಾಗಿಲ್ಲ ಪರವಾಗಿಲ್ಲ ಅಂತಾರೆ. ಅದಾದ ನಂತರ ಸ್ಪಂದನ ಅವರು ಇನ್ನೊಂದು ಸಹ ಹೇಳ್ತಾರೆ, ಮಾಳು ಅಣ್ಣ ಮಾತಾಡೋ ಜಾಗದಲ್ಲಿ ರಕ್ಷಿತಾ ಮಾತಾಡೋದ್ರಿಂದ ಇವತ್ತು ಲೈಕ್ ಮಾಳು ಅಣ್ಣ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ ಅಂತ ಸ್ಪಂದನ ಅವರು ಜೋರಾಗಿ ಮೆನ್ಷನ್ ಮಾಡಿ ರಕ್ಷಿತಾ ಅವ್ರಿಗೆ ಹೇಳ್ತಾರೆ. ವೀಕ್ಷಕರೇ, ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಮನೆ ಮಂದಿ ಬುಟ್ಟಿ ಧ್ರುವಂತ್ ಅವ್ರು ಏನಿದ್ದಾರೆ ಅವರು ನಕ್ಕೊಂಡು ನೋಡ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಹಿಂದ್ಗಡೆ ವೀಕ್ಷಕರೇ. ನಂತರ ಸ್ಪಂದನ ಅವರು ಜೋರಾಗಿ ಮೆನ್ಷನ್ ಮಾಡಿ ರಕ್ಷಿತಾ ಅವ್ರಿಗೆ ಹೇಳ್ತಾರೆ, ಬೇರೆಯವ್ರನ್ನ ಪೋರ್ಟ್ರೇಟ್ ಮಾಡಿ ಆಡಿ ನಾನೇನಾದ್ರು ಮನೆಗೆ ಹೋದರೆ ನಾನು ಖುಷಿಯಾಗಿ ಹೋಯ್ತೀನಿ ಮನೆಗೆ ಅಂತ ಜೋರಾಗಿ ಹೇಳ್ತಾರೆ. ಸೊ ಅದಕ್ಕಾಗಿ ರಕ್ಷಿತಾ ಅವರು ಹೇಳ್ತಾರೆ, ಓಕೆ ಓಕೆ ಅಂತ ಅಂತ ಇರ್ತಾರೆ ವೀಕ್ಷಕರೇ. ಸೊ ಇವರಿಬ್ಬರು ನಡುವೆ ದೊಡ್ಡದಾದ ಜಗಳ ಆಗುತ್ತೆ ಅನ್ನೋದಂತೂ ಕನ್ಫರ್ಮ್ ವೀಕ್ಷಕರೇ. ಸೊ ಅದು ಮಾಳು ಅನ್ನೋ ವಿಷಯಕ್ಕೋಸ್ಕರ ಜಗಳ ಆಡ್ತಾರೆ ಇಬ್ಬರು. ಅವ್ರು ಆಲ್ರೆಡಿ ಆಚೆ ಹೋಗಾಯಿತು. ಸೊ ಇವರು ಜಗಳ ಆಡಿ ಏನೂ ಪ್ರಯೋಜನ ಇಲ್ಲ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಯಾರು ಸರಿ ಯಾರು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಇಬ್ಬರು ಅವ್ರವ್ರ ಪರ ನಿಂತಿದ್ದಾರೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಯಾರು ಸರಿ ಅನ್ನೋದು ಕಮೆಂಟ್ ಮಾಡಿ. ಸೊ ಗಿಲ್ಲಿ ಏನಾದ್ರು ವಿನ್ನರ್ ಆಗಬೇಕು ಅಂದರೆ ಸೊ ಗಿಲ್ಲಿ ವಿನ್ನರ್ ಅಂತ ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ಸ್ ಬರುತ್ತೆ ಅಂತ ಹೋದದ. ಸೊ ನಾನು ನಾಮಿನೇಟ್ ಯಾರೆಲ್ಲ ಆಗಿದ್ದಾರೆ ಅಂತ ನೋಡೋದಾದರೆ, ಸೊ ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು, ಅಶ್ವಿನಿ ಅವರಾಗಿದ್ದಾರೆ, ರಾಶಿಕಾ ಅವರಾಗಿದ್ದಾರೆ ಹಾಗೂ ಸ್ಪಂದನ ಅವರು ನಾಮಿನೇಟ್ ಆಗಿದ್ದಾರೆ. ಅದ್ರ ಜೊತೆ ಇವತ್ತು ಧನುಷ್ ಅವರು ಸಹ ನಾಮಿನೇಟ್ ಆಗ್ತಾರೆ ವೀಕ್ಷಕರೇ. ಸೊ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಈ ವಾರ. ಇನ್ನೂ ಲೈಕ್ ಸೇವ್ ಆಗ್ಬೋದು, ನಾಮಿನೇಟ್ ಆಗ್ಬೋದು, ಬಟ್ ಇನ್ನೂ ಕನ್ಫರ್ಮ್ ಇಲ್ಲ. ಈ ವಾರ K2 finale task ಬರೋದು ಕನ್ಫರ್ಮ್ ಆಗಿದೆ ವೀಕ್ಷಕರೇ. ನೋಡೋಣ ಹೇಗಿತ್ತೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಆಗೋದ್ರ ಹತ್ರ ಮಾಡಿ ವೀಕ್ಷಕರೇ.